ಅಜ್ಜಿ, ನಾನು ಬರ್ತೀನಿ ಕಣಜ್ಜಿ. ಆ ಸ್ಕೂಲ್ಗೆ ಹೋಗಿ ಬರ್ತೀನಿ.
ಗ್ಯಾಸ್ ಸ್ಟವ್ ಹಾಲಿಕ್ಕಿದೆ, ಕುಡ್ದನ್ವಾ?
ಹ್ಞೂ ಕಣಜ್ಜಿ, ಎತ್ಕೊಂಡು ಕೊಡ್ದೆ. ಸರಿ ಆಯ್ತು, ಹೋಯ್ತೀನಿ.
ಹಂಗೆ ಒಯ್ತೀನಿ ಅನ್ಬಾರ್ದು ಮಗ್ನೆ, ಹೋಗಿ ಬರ್ತೀನಿ ಏನ್ ಬೇಕು? ಏನು ಓದಿ ಇರು ಅತ್ತಾಗ, ಚಿಕನ್ ತರಿಸ್ತೀನಿ. ತಾತ ಚಿಕನ್ ತಂದ್ರಂತೆ, ಅಡುಗೆ ಮಾಡ್ಕೊಟ್ಟಾನು.
ಚಿಕನ್ ತಂದಿರಾ? ಆ, ಮತ್ತೆ ಅಜ್ಜಿ, ಅಜ್ಜಿ, ನಂಗೆ ಚಿಕನ್ ಬಿರಿಯಾನಿ ಮಾಡ್ಕೊಡಜ್ಜಿ.
ಎಂತದಲ್ಲ? ಹಾಂ, ಯಾವ್ದ್ಲ ಅದು? ಅಯ್ಯ, ನಂಗೆ ಅದೆಲ್ಲ ಬರಕಿಲ್ಲ ಕಣ್ಮಗ. ಆ, ಏನೋ ಸಾಂಬಾರು ಮಾಡ್ಕೊಡ್ತೀನಿ, ಮುದ್ದೆ ಜೊತೆ ಉಂಡ್ರೆ ಎಷ್ಟು ಚೆನ್ನಾಗಿರ್ತದ ಗೊತ್ತೇ?
ಅಜ್ಜಿ, ನಂಗೆ ಬೇಡ. ನೀನ್ ಯಾವಾಗೂ ಬರೀ ಸಾಂಬಾರೇ ಮತ್ತೆ ಚಿಕನ್ ಸಾಂಬಾರು, ನಂಗೆ ಬೇಡ ಕಣಜ್ಜಿ. ಈ ಸಲ ಏನಾದ್ರೂ ಬೇರೆ ತರ ಮಾಡು, ಪ್ಲೀಸ್ ಕಣಜ್ಜಿ. ನಾನು ಕುಳ್ಳ ಅನ್ನಲ್ಲಜ್ಜಿ, ನನ್ನ ಫ್ರೆಂಡು, ಅವ್ರ ಮನೇಲಿ ಅವ್ರ ಅಮ್ಮ ಮಾಡಿದ್ರು ಅವತ್ತು, ಚೆನ್ನಾಗಿತ್ತು ಗೊತ್ತೇ? ಅಜ್ಜಿ, ಮಾಡ್ಕೊಡಜ್ಜಿ, ಪ್ಲೀಸ್ ಕಣಜ್ಜಿ.
ಲೋ ಮಗ, ಅದೆಲ್ಲ ಬರಲ್ತು ಕಣಪ್ಪ ನನಗೆ. ಇವತ್ತೊಂದಿನ ತಿನ್ಕೊಬಿಡು ಸಾಂಬಾರ, ಇನ್ನೊಂದ್ಸಲಿ ಮಾಡ್ಕೊಟ್ಟಾನ.
ಅಜ್ಜಿ, ನಂಗಿಲ್ಲ, ನಂಗೆ ಇವಾಗಲೇ ಬೇಕು ಕಣಜ್ಜಿ, ಮಾಡ್ಕೊಡಜ್ಜಿ, ಪ್ಲೀಸ್ ಕಣಜ್ಜಿ, ಇವತ್ತು ಒಂದಿನ.
ಓ ಮಗ್ನೆ, ಅದು ಏನು ಹಾಕ್ತಾರ ಗೊತ್ತಿಲ್ಲ ಕಣ್ ಮಗ ನನಗೆ. ಅದೇನೋ ಮಸಾಲೆ ಪಸಾಲೆಗಳು ಹಾಕ್ತಾರಲ್ಲ, ನಂಗೆ ಗೊತ್ತಿಲ್ಲ ಅದು.
ಏ, ಹೋಗಜ್ಜಿ, ಯಾವಾಗ್ಲೂ ಹಿಂಗೆ ಮಾಡ್ತಿ, ಏನು ಮಾಡಕ್ ಬರಲ್ಲ ನಿನ್ಗೆ. ನಾನು ಸ್ಕೂಲ್ಗೆ ಹೋಯ್ತೀನಿ, ಹೋಗು.
ಓ, ಇಲ್ಲ ಇಲ್ಲ, ಯಾವ ಸ್ಕೂಲ್ಗೆ ಹೋದಿಯ? ಏ, ಹೇಳ್ತಲ್ವಲ್ಲಿ ಚಿಕನ್ ತತ್ತದೆ ಅಂತ. ಓ, ಸ್ಕೂಲ್ ಬರೋ ಹೋದನಂತೆ.
ಬರ್ತೀನಿ ಬರ್ತೀನಿ, ಮಾಡಿರು, ಮಧ್ಯಾಹ್ನಕ್ಕೆ ಬರ್ತೀನಿ. ಇವತ್ತು ಅರ್ಧ ದಿನ ಅಷ್ಟೇ. ಚಾಕ್ಲೇಟ್ ಕೊಟ್ರಂತೆ, ಯಾರೋ ಬರ್ತಾ ಇದಾರಂತೆ, ಚಾಕ್ಲೇಟ್ ಇಸ್ಕೊ ಬರ್ತೀನಿ.
ಜ್ಞಾನಗೋಲ.
ಆಯ್ತು.
ಮುಂಡೆ ಮಗ ಅದು ಎಲ್ಲಿದ್ನೋ ಕಾಯ್ಕೊಂಡು ನನ್ನ ಮಗಳನ್ನು ಬಟ್ ಬಾಯ್ಗೆ ಹಾಕೋಬಿಟ್ಟ, ವೈದ್ಯನು ಬೀದಿಗೆ ಬಿಟ್ಬಿಟ್ಟು ಇನ್ನೊಂದು ಮದುವೆ ಮಾಡ್ಕೊಂಡು ಅಚ್ಚುಕಟ್ಟಾಗವನೆ ಇವಾಗ. ಥೂ, ಅವ್ನ ಮಕ್ಕಷ್ಟು ಬೆಂಕಿಕ. ಹೆಂಗೋ ಇರೋಳೊಬ್ಳು ಮಗಳು ಅಂದ್ಬಿಟ್ಟು ಚೆನ್ನಾಗಿರೋ ಒಂದ್ ಕಡೆ ಕೊಟ್ರೆ ಎಂಥ ಕೆಲಸ ಮಾಡ್ಬಿಟ್ರು, ನನ್ನ ಮಗಳಿಗೆ ಮೋಸನೇ ಮಾಡ್ಬಿಟ್ರು. ಓ, ಕುಳ್ಳ ಹೋಯ್ತಾವನೆ. ಲಾ ಲ ಕುಳ್ಳ, ಆ, ನಮ್ಮ ಇದ ಹೋಯ್ತಾನಲ್ಲ ಅಲ್ಲಿ ಮುಂದೆ ಹೋಯ್ತಾನ ನೋಡು. ಅವನ್ಗೆ ರಾಜ ಆಂಟಿನ ಮನೆ ತ ಬರ್ಬೇಕಂತೆ ಅಂತ ಹೇಳು ಕೇಳಲ್ಲ ಹಸಿಯ.
ಹ್ಞೂ, ಆಯ್ತು ಕಣಜ್ಜಿ, ಹೇಳ್ತೀನಿ.
ಅಡುಗೆ ಮಾಡ್ತ್ಲೆ? ಹೋಗ ಅಕ್ಕ ಬರೋಗು, ಹೊಟ್ಟೆ ಹಸ್ತದೆ.
ಹ್ಞೂ ಕಣ್ರಿ, ಇದು ಮಾಡೋನಿ, ಹುಳ್ಳಿ ಕಾಳು ಹಾಕ್ಬಿಟ್ಟು ಹಸಿ ಉಪ್ಸಾರು ಮಾಡ್ದಂಗೆ ಮಾಡೋನಿ, ಬರ್ರಿ ಹುಣ್ಕ ಬರ್ರಿ.
ಅಲ್ಲ ಕಣ್ಬಡ್ಡಿ, ಹಾಂ, ಎಷ್ಟೊತ್ತು ಹೇಳದ್ ನಿನಗೆ? ಬೆಳಗ್ಗೆ ತಾನೇ ಚಿಕನ್ ತಂದವನಿ. ಹಾಂ, ಸಾಂಬಾರು ಮಾಡ್ದೇನೆ ಹುಳ್ಳಿ ಕಾಳು ಉಪ್ಸ್ ಉಪ್ನಸ್ಲಿಕ್ಕೆ ಮಾಡಾಳಂತೆ. ಚಿಕನ್ ಎಲ್ಲಿ ಹೋಯ್ತು ಮತ್ತೆ? ಅದನ್ನ ಕೊತ್ತಿಗೆ ತಿನ್ಕೊಬಿಡ್ತೆ ಹೆಂಗೆ?
ಅಯ್ಯ ಅಯ್ಯ ಅಯ್ಯ, ಒಂದೇ ಉಸ್ರಿಗೆ ಆಡ್ತೀರ ಮರಯ್ಯ? ಏಳು ಗಂಟೆ ಕೇಳಿಲಿ. ಇವನು ನಮ್ಮ ಪುಟ್ಟ ಚಿಕನ್ ಬಿರಿಯಾನಿ ಬೇಕು ಅಂದ, ಅದಕ್ಕೆ ಹಂಗೆ ಮಡ್ಗವ್ನಿ. ಇನ್ನೇನು ಬರೀ ಅರ್ಧ ಕೆ ಜಿ ತತ್ತಿಯೇ ತರೋದು, ತರೋದು ತತ್ತಿಯೇ, ಒಂದು ಕೆ ಜಿ ತರೋದಿಲ್ಲ, ಅರ್ಧ ಕೆ ಜಿ ತತ್ತಿಯೇ. ಇನ್ನೇನು ಮಾಡೋಣ ಅದರಲ್ಲಿ? ಸಾಂಬಾರು ಬಿರಿಯಾನಿ ಹೆಂಗೆ ಮಾಡೋಣ? ಅದು ಬೇರೆ ಮಾಡಕ್ಕೆ ಬರಲ್ತು. ಅದಕ್ಕೆ ಅವಳು ರಾಜಿಗೆ ಬರು ಕೇಳೋನ್ ಮನೆ ತವ ಏಳಿಸ್ಬಿಟ್ಟು ಏಳಿಸ್ಕೊಂಡು ಆ, ಬಿರಿಯಾನಿ ಮಾಡಮ್ಮ ಅಂತ ಹಂಗೆ ಇಕ್ಕವ್ನಿ. ಇವಾಗ ನಾಷ್ಟಕ್ಕೆ ಮಾಡ್ಕೊ, ಮಧ್ಯಾಹ್ನಕ್ಕೆ ಮಾಡ್ಕೊಟ್ಟಾನು.
ಯಾವ್ದದು ಅದೆಂಥದ್ದು ಬಿರಾನಿ? ಅದ್ಯಾವ ಬಿರಾನಿ ಅದು?
ಅದೇ ಕಣ್ಮರಯ್ಯ, ಪೀಸು ಅನ್ನ ಎಲ್ಲ ಒಂಥರಲ್ಲೇ ಇರ್ತದಲ್ಲ, ಒಂಥರಲ್ಲೇ ಬೇಯಿಸ್ತಾರಲ್ಲ ಅದು.
ಅದೇನು ಚೆನ್ನಾಗಿದ್ದದು. ಇವನು ಸರಿಯಾಗಿ ಆಡ್ತಾನೆ ಬಾ. ಏ ಏನು ಚಿಕನ್ ಸಾರು ಮಾಡಿಸ್ಕೊಂಡು ಎರಡು ಮುದ್ದೆ ತಿಂತಾಯಿದ್ರೆ ಹಂಗೆ ಸ್ವರ್ಗನೇ ಸ್ವರ್ಗನೇ ಕಣ್ಮುಂದೆ ಇದ್ದಂಗೆ ಇರ್ತದೆ. ಏ ಅದೇನು ಹಿಂಗೆ ಆಡ್ದೆ ವೈದ ಬಿರಿಯಾನಿ ಅಂತ ಬಿರಿಯಾನಿ.
ಅಯ್ಯೋ ಓಲಿ ಬಾ ಮರಯ್ಯ, ಹೆಂಗೋ ತಿಂದು ಚೆನ್ನಾಗಿರ್ಲಿ, ಆಡ್ ತಿನ್ನೋ ವಯಸ್ಸಲ್ಲಿ ತಿನ್ಲಿ, ಆಡೋ ವಯಸ್ಸಲ್ಲಿ ಆಡ್ಲಿ. ಏನು ಮಾಡೋಕ್ಕದದು? ಅವರಪ್ಪ ಮಗ ಅಂತ ಬಿಟ್ಬಿಟ್ಟೋದ, ಮಗ ಬೇಡ ನನಗೆ ಅಂತ. ಇನ್ನು ಇವಳು ಅವನು ಹುಟ್ಟಿದ ತಕ್ಷಣ ಸತ್ಲು. ಅಯ್ಯೋ ಏನು ಮಾಡೋದು ತಬ್ಲಿ ಮಗ. ಅಯ್ಯೋ ಓಲಿ ಬಿಡು, ಇನ್ನು ನಾವೇ ಗತಿ ಅವನಿಗೆ ಕೊನೆ ಗಂಟ. ನಾವು ಇರು ಗಂಟೆ ಹೆಂಗೋ ಚೆನ್ನಾಗಿ ನೋಡ್ಕೊಮ, ಆಮೇಲೆ ಅವನ ದಾರಿ ಅವ್ನು ನೋಡ್ಕೊತಾನೆ.
ಅಯ್ಯೋ ನಮ್ಮ ಮನೆ ಬರೋಕ್ಕೆ ಬಾ, ಏನು ಹೇಳಬೇಕು ನಮ್ಮ ಮನೆ ಬರೋಕ್ಕೆ ಏನು ಹೇಳ್ಬೇಕಲ್ವೇ? ಅಯ್ಯೋ ಪಾಪ ನಮ್ಮ ಜೊತೆಗೆ ಪಾಪ ಈ ವೈದನು ಕಷ್ಟಪಡ್ತಾ ಅದಷ್ಟೇ. ಅಯ್ಯೋ ಮಗ ಬೇಡ ಅಂದ್ಬಿಟ್ಟು ಅವ್ನು ಬಿಟ್ಟ. ಅಯ್ಯೋ ಬಾ, ಇನ್ನೊಂದು ಮದುವೆ ಮಾಡ್ಕೊಂಡು ಅವನು ನೆಟ್ಗಿರ್ತಾನೆ ಅವನು, ಒಳ್ಳೇದದ ಅವನಿಗೆ. ಇಂಥ ಮಗಿನ ಚಿಂದಂಥ ಮಗಿನ ಹೊಟ್ಟೆ ಉರ್ಸಿದ್ರೆ ಎಲ್ಲಿ ಚೆನ್ನಾಗಿದ್ದಾರೆ ಬಾ ಅವರೆಲ್ಲ. ಸರಿಯಾಗಿ ಮಾ ಮಾಡ್ತಾನೆ ದೇವ್ರೆ ಅವ್ನು ಅವ್ರಿಗೆಲ್ಲ. ಸರಿ ಬಾ, ಈಗ ಕೊಡ್ ಬಾ, ಹೊಟ್ಟೆ ಹಸ್ತದೆ, ಉಂಡ್ಬಿಟ್ಟು ಹೋಯ್ತೀನಿ ಹೊಲ್ತಕ್ಕೆ. ಒಸಿ ಕಳೆ ಕೀಳೋದದೆ, ಕಿತ್ಬಿಟ್ಟು ಬರ್ತೀನಿ.
ನಾನು ಬರೋಣ ಮತ್ತೆ ಕಳೆ ಕೀಳೋಕೆ.
ಅಯ್ಯೋ ಬಂದೇನು ಮಾಡಿಯೇ, ಬೇಡ ಬಿಡು, ಪುಟ್ಟ ಬರ್ತಾನಲ್ಲ, ಇಲ್ಲೇ ಇರು, ಇನ್ನೇನು ಬರ್ತಾನೆ ಅರ್ಧ ಗಂಟೆಗೆ. ಅದೇ ಶಾಲೆ ಸ್ಕೂ ಸ್ಕೂಲ್ ಬಿಡ್ತಿದ್ರು, ಅದಕ್ಕೆ ಬಂದೆ ಉಣ್ಕೊಂಬ ಅಂದ್ಬಿಟ್ಟು ಬರ್ತೀನಿ ನಾನೇ ಒಂದು ಮೂರು ನಾಲ್ಕು ಗಂಟೆ ಹಂಗೆ ಬರ್ತೀನಿ, ಬಿಡು.
ಓ ತಿಮ್ಮಕ್ಕ, ಏನು ಕರ್ದಂತಲ್ಲ ಮನೆ ತಕ್ಕೆ? ಓ ಬಾ ಮಗ ಬಾ. ಅಯ್ಯೋ ನಮ್ಮ ಐದ ಅದೇನೋ ಚಿಕನ್ ಬಿರಿಯಾನಿ ತಿನ್ಬೇಕಂತೆ. ಅಯ್ಯೋ ಬೆಳಗ್ಗೆಯಿಂದ ಒಂದೇ ಸಮ ಆಟ ಮಾಡ್ತಾನೆ ಚಿಕನ್ ಬಿರಿಯಾನಿ ಬೇಕು ಅಂತ. ಅದಕ್ಕೆ ಕರ್ಸ್ದೆ ಮಗ. ಅದೆಂಗೋ ಅವತ್ತು ಒಂದಿನ ಮಾಡಿದಂತಲ್ಲ, ಹಂಗೆ ಹೇಳು ಮಗ, ಅದು ಏನೇನು ಮಾಡಬೇಕು ಮಾಡ್ಕೊಡ್ತೀನಿ ಅತ್ತಾಗೆ ಇವತ್ತು. ಪಾಪ ಅವತ್ತಿಂದ ಕೇಳ್ತಾನೆ ಅವನೇ ಕಣ್ಮಗ, ನಾನೇ ಬರಕ ಬರವಲ್ತಲ್ಲ ಮಾಡೋಕ್ಕೆ. ಅದಕ್ಕೆ ಹೆಂಗೋ ಪೂಸಿ ಮಾಡಿ ಅನ್ನ ಸಾಂಬಾರೆಲ್ಲ ಉಣಿಸ್ತಿದ್ದೆ. ಇವತ್ತು ಏನು ಅಟ್ಟ ಅಂದರೆ ಹಠ ಮಾಡ್ಬಿಟ್ಟ, ಬಿರಿಯಾನಿನೇ ಬೇಕು ಅಂತ. ಅದಕ್ಕೆ ಮಾಡ್ಮ ಅಂತ ಕಣ್ಮಗ. ಅಷ್ಟೇನೆ. ಅಯ್ಯೋ ಅದೇನಿಲ್ಲ ಕಣಕ್ಕ, ಭಾರಿ ಈಸಿ ಮಾಡೋದು ಸಾಂಬ ಬಿರಿಯಾನಿ. ಮತ್ತು ನಡಿ, ಹೇಳ್ಕೊಡ್ತೀನಿ ಏನೇನು ಹಾಕ್ಬೇಕು ಅಂತ, ಹಾಕೊಂಡು ಹಂಗೆ ಒಂದೇ ಸಲ ಮಾಡ್ಕೊಬಿಡುವಂತೆ. ಮರುದಿನ ಅಲ್ಲ ಕಣ್ಜೆ ಅಕ್ಕ, ಅದ್ಯಾಕೆ ಮನೆ ಮೂರು ಜನನು ಮನೆ ತಗ ಬಂದು ಹಂಗ ಹೊಂಟದಲ್ಲ, ಒಂದು ಕ್ಷಣನೇ ಇರಲಿಲ್ಲ. ರಾಜಿ ಬೆಳಗ್ಗೆ ಮನೆ ತಗ ಬಂದಿದ್ದೆ, ಎಲ್ಗೋಗಿದೆ? ನಿಮ್ಮ ಅತ್ತೆ ಅದೇನೋ ಕೊಸಾರ್ ಪಸಾರ್ ಅಂತಲ್ಲ, ಅದು ಯಾಕಂಗೆ? ಓ ಏನು ಯಾವ ಸಿಮ್ ಗಿಲ್ದಿರ ಸೊಸ ತಂದ್ಬಿಟ್ಟಿದ್ದೀನಿ ನಂಗೆ. ಅಯ್ಯ ಬಾ ಬಾರಕ್ಕ, ಏ ಅದೇನು ನಮ್ಮ ಅತ್ತೆ ಹಂಗೆ ಆಡ್ತದ ಕಣ, ಅದೇನೋ ಯಾರು ಕುಟ್ಟನು ಮಾತಾಡಂಗಿಲ್ಲ, ಏನು ನಿಂತ್ಕೊಬಿಡ್ತಾಳ ಅತ್ತಾಗೆ. ನಂಗೆ ಸಾಕು ಸಾಕ ಹೋಗೋದು ಹೋಗತ್ತಾಗೆ. ಬೆಳಗ್ಗೆ ಇದಕ್ಕೋ ಇವ್ರ ಮನೆಗೆ ಹೋಗಿದ್ದೆ, ತಿಮ್ಮಕ್ಕನ ಮನೆಗೆ. ಒಂದು ಮೊಮ್ಮಗ ಬಿರಿಯಾನಿ ಬೇಕು ಅಂತ ಹೇಳ್ತಿದ್ನಂತೆ, ಅದಕ್ಕೆ ಕರೆದಿತ್ತು. ಅದು ಹೆಂಗೆ ಹೇಳ್ಕೊಡ್ ಬಾವ ಮಾಡ್ತೀನಿ ಅಂತ. ನೀನು ಸರಿಯಾದಳು ಕಣ್ತಾಯಿ. ಓ ಅಲ್ಲಿಗೆ ಹೋಗಿದ್ದೆ, ಬರುಳ್ಬೇಕಾದ್ರೆ ನಿಮ್ಮ ಹತ್ತಕ್ಕೆ ಅವಳು. ಹೋಗ್ಲಿ ಬಿಡಕ್ಕ, ಪಾಪ ನಮ್ಮ ಮನೆ ತಗ ಬಂದ್ರು ನಮ್ಮ ಅತ್ತೆ ಸುಮ್ಮನಿರಲ್ಲು, ಅವಳು ಬಾಯಿ ಸುಮ್ಮನಿರಲ್ತು. ಅದಕ್ಕೆ ನಾನೇ ಹೋದೆ, ತಡಿ ಕರಿತದಲ್ಲ ಅಂತ ಅಂದ್ಬಿಟ್ಟು. ಹೇಳ್ಕೊಟ್ಟ ಮತ್ತೆ ಬಿರಿಯಾನಿ ಮಾಡೋದಾ?
ಹ್ಞೂ ಕಣಕ್ಕ, ಹೋಗಿದೆ. ಅಯ್ಯೋ, ಅದ್ರಲ್ಲಿ ಏನಾಯ್ತು ಬಾ, ಏನು ಹಾಕರು ಮಾಮೂಲಿ ನಾರ್ಮಲ್ ಆಗಿ ಮಾಡ್ತಾರಲ್ಲ ಹಂಗೆ ಹೇಳ್ಕೊಟ್ಟೆ. ಒಸಿ ಅರಿಶಿನ ಹಾಕು ಅಂದೆ, ಆಮೇಲೆ ಕೆಂಪು ಮೆಣಸಿನ್ಕಾಯಿ, ಗರಂ ಮಸಾಲ, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮತ್ತು ನಿಂಬೆಹಣ್ಣು ಹಿಂಡ್ಬಿಟ್ಟು ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಮೊಸರು ಹಾಕಿ ಚಿಕನ್ನ ಅದೇ ಒಂದು ಚಿಕನ್ ತರಿಸಿದ್ರಲ್ಲ ಕಲಿಸ್ಬಿಟ್ಟು ಒಂದು ಹತ್ತು ನಿಮಿಷ ಮಡ್ಗಕ್ಕ ನೆನ್ಸಿಕ್ಕಕ್ಕ ಅಂತ ಅಂದ್ಬಿಟ್ಟು ಅದು ನಿಲ್ಲಿಸ್ದೆ. ಆಮೇಲೆ ಇನ್ನೇನು ಮಾಡೋರು, ಒಂದು ದೊಡ್ಡ ಪಾತ್ರೆ ಎತ್ಕೊಂಡು ಆಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕಿ, ಇದು ಚಕ್ಕೆ, ಲವಂಗ, ಏಲಕ್ಕಿ, ಮರಾಠಿ ಮೊಗ್ಗು, ಪಲಾವ್ ಎಲೆ ಎಲ್ಲ ಹಾಕಿ ಅದನ್ನ ಹಸಿ ಹುರಿದು, ಆಮೇಲೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕಿ ಅವನು ಹಸಿ ಕೆಂಪ ಗಂಟೆ ಉರ್ಸ್ ಹುರಿದು, ಅದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಟ್ಟು ಹಸಿ ವಾಸನೆ ಹೋಗಂಟ ಅದನ್ನು ಹುರಿದೆ. ಆಮೇಲೆ ಟೊಮೆಟೊ ಹಾಕ್ಬಿಟ್ಟು ಅದನ್ನ ಚೆನ್ನಾಗಿ ಹುರಿದೆ. ಮತ್ತೆ ಎಲ್ಲ ನೀನೇ ಮಾಡ್ಕೊಟ್ಟೇನು, ಅವಳೇನು ಮಾಡಲಿಲ್ವಾ? ಹಂಗೇನಿಲ್ಲ ಕಣಕ್ಕ, ಎಲ್ಲ ಉತ್ತರಿಸ್ಕೊಡ್ತು ಅಕ್ಕ. ಆಮೇಲೆ ನಾನು ಅದೇ ಗೊತ್ತಾಗಲ್ತೇವೆ ಅಂದ್ಬಿಟ್ಟು ಮೊದಲನೇ ಸಲ ಅಲ್ವೇ, ಅದಕ್ಕೆ ನಾನೇ ಎಲ್ಲ ಮಾಡಿಕೊಟ್ಟೆ ಹೊಸಿಯ. ಅವಕ್ಕನೂ ಅವಾಗವಾಗ ಸೌಟ ಆಡಿಸೋದು. ಆಮೇಲೆ ಏನು ಮಾಡಿದೆ ಮಗ? ಆಮೇಲೆ ಏನಿಲ್ಲ ಕಣಕ್ಕ, ಅದು ಚಿಕನ್ದು ನೆನ್ಸಿಡಕ್ಕೆ ಹೇಳಿದ್ನಲ್ಲ ಮಸಾಲೆ ಹಾಕಿ ಅದನ್ನೆಲ್ಲ ಹಾಕ್ಬಿಟ್ಟು ಅದನ್ನ ಸಿ ಹುರಿದು, ಆಮೇಲೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಎಲ್ಲ ಹಾಕಿ ಹುರಿದು, ಆಮೇಲೆ ಅರ್ಧ ಕೆ ಜಿ ಅಕ್ಕಿ ಹಾಕ್ತೆ. ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಗ್ಲಾ ಒಂದು ಪಾತ್ರೆ ಚೊಂಬ ನೀರು ಇದ್ಬಿಟ್ಟು ಇದು ಚೆನ್ನಾಗಿ ಬೇಗಂಟ ಬಿಟ್ಟೆ. ಲಾಸ್ಟಲ್ಲಿ ಹಸಿ ಎಲ್ಲ ಬೆಂದಮೇಲೆ ಅನ್ನ ಎಲ್ಲ ಆದಮೇಲೆ ಅದೇ ಹಸಿ ತುಪ್ಪ ಹಾಕ್ತೆ ಮೇಲೆ ಮೇಲೆ ಹಾಕ್ಬಿಟ್ಟು ಮುಚ್ಚಿಕ್ತೆ. ಆಮೇಲೆ ಬಂದರು, ನನ್ನ ನನ್ನ ಮಗನು ಬಂದಿದ್ದ, ಅವನಿಗೆ ಇನ್ನೊಬ್ಬ ಕುಳ್ಳವನಲ್ಲ ಅವನಿಗೆ, ಆಮೇಲೆ ಇವನು ಮೂರು ಜನ ಕೂತ್ಕೊಂಡು ಊಟ ಮಾಡಿದ್ರು. ನನಗೂ ಸಿಕ್ಕೊಡ್ತು ಅಕ್ಕ, ನಾನು ಉಣ್ಕೊಂಡು ಬಂದೆ ಕಣಕ್ಕ. ಅಲ್ಲ ಕಣ್ಮಗ, ಅರ್ಧ ಕೆ ಜಿ ಎಲ್ಲರಿಗೂ ಐತೆ. ಅಯ್ಯೋ ಬಾರಕ್ಕ, ಪಾಪ ಅವ್ರನ್ನ ನಾವು ಅರ್ಥ ಮಾಡ್ಕೋಬೇಕಲ್ವೇ ಎಲ್ಲ. ನಾನು ಹೊಸೆ ಇಕ್ಸ್ಕೊಂಡೆ ಅಷ್ಟೇ, ಹೊಸಿ ಇಕ್ಸ್ಕೊಂಡೆ, ಒಂಚೂರು ಇಕ್ಸ್ಕೊಂಡು ಊಟ ಮಾಡಿದೆ. ನನ್ನ ಮಗಂಗೆ ಹೊಸಿ ಕೊಟ್ಟೆ ಪಾಪ. ನನ್ನ ಮಗನೂ ಅರ್ತ್ಕೊತದ ಕಣಕ್ಕ, ಹೇಳಿದ್ರೆ ಅರ್ತ್ಕೊತದೆ. ಅವ್ನಿಗೆ ಹೊಸಿ ಹೊಸಿ ಕೊಟ್ಟೆ. ಆಮೇಲೆ ಮಿಕ್ಕಿತ್ತು. ಅವ್ರ ಗಂಡ ಹೆಂಡತಿ ಉಂಡ್ರೋ ಉಂಡ್ರಲ್ವೋ ಗೊತ್ತಿಲ್ಲ. ಇವ್ರು ನಾವು ಹೊಸಿ ತಿನ್ಕೊಂಡು ಐಕ್ಳು ಹೊಸಿ ಹಾಕೊಟ್ಬಿಟ್ಟು ಬಂದೆ. ಅದ್ರ ಮಗ ಪಾಪ ಮಗಿನ ನೋಡ್ತಿದ್ರೆ ಭಾಳ ಬೇಜಾರಾಯ್ತದೆ. ಅವ್ವ ಸತ್ತೋದ್ಲು, ಅಪ್ಪ ಅಮ್ಮ ಬಿಟ್ಬಿಟ್ಟು ಇನ್ನೊಂದು ಮದುವೆ ಮಾಡ್ಕೊಂಡಂತೆ ಪಾಪ ವೈದ. ಅಯ್ಯೋ ಏನು ಬಾ, ಇಂಥ ಮಕ್ಳಿಗೆಲ್ಲ ದೇವರು ಕರುಣೆನೇ ತೋರಿಸೋದಿಲ್ಲ ಕಣ. ಅರಕ ಅವ್ರ ಅಪ್ಪಂತ ಇದ್ದಿದ್ರೆ ಕಳಿಸ್ಬಿಟ್ಟಿದ್ರೆ ಇವರು ಅದು ಹೆಂಗೆ ನೋಡ್ಕೊಂಡಿರೋರೇನೋ. ಇನ್ನು ಇವರೇ ಚೆನ್ನಾಗಿ ನೋಡ್ಕೋತಾರ ವೈದ್ಯನ. ಇವ್ರೇನು ಜೀವನ ಪೂರ್ತಿ ಇದ್ದಾರವ, ಎಷ್ಟು ದಿನ ಎಷ್ಟು ದಿನ ಬದುಕಿದ್ದರು. ಅದಕ್ಕೆ ಹಂಗೆ ಅಂದೆ ಕಣ್ಮಗ. ಓ ಏನ್ರಕ್ಕ ಎಲ್ಲ ಒಟ್ಟಿಗೆ ಕೂತ್ಕೊಬಿಟ್ಟಿದ್ದೀರಿ ಇವತ್ತು, ಹೆಂಗ್ ತಕನು ಬಂದ್ಬಿಟ್ಟದೆ? ಅಯ್ಯೋ ಬಾತಿಮಿ, ನಿನ್ನ ಮೊಮ್ಮಗನ ಬಗ್ಗೆ ಮಾತಾಡ್ತಿದ್ದೆ ಕಣ. ಅಯ್ಯೋ ಅಕ್ಕ ಏನು ಕೇಳಿ ಅಬ್ಬಾ, ಪಾಪ ಎಲ್ಲದಕ್ಕೂ ಹೇಳಿ ಕೇಳಿ ಬಂದಿರ್ಬೇಕಣಕ್ಕ, ಎಲ್ಲ ಬರ್ತಾ ಬರ್ಸ್ಕೊ ಬಂದಿರ್ಬೇಕು ಹಣೆಲ್ಲೇ. ಪಾಪ ನನ್ನ ಮಗಿಗೆ ಎಂತ ಮೋಸ ಮಾಡ್ಬಿಟ್ಟ ಅಂದ್ರೆ ದೇವರು ಪಾಪ ಅಂತದ ಮಗನ ತಬ್ಲಿ ಮಾಡ್ಬಿಟ್ಟಲ್ಲ ಚಿಂದಂತ ಮಗಿನ. ಏನು ಹೇಳ್ಬೇಕು ಹೇಳವ. ಅಯ್ಯೋ ಬಾರಕ್ಕ, ಅವತ್ತು ನನ್ನ ಮಗಳು ಸತ್ತಿ ಹನ್ನೊಂದು ದಿವಸ ಆಗದೆ ಎಲ್ಲ ಒಪ್ಪ ಎಲ್ಲ ಮಾಡಿಬಿಟ್ಟು ಹೋಗೋನಿ ಮಾರನೇ ದಿನಕ್ಕೆ ಹೋದೆ ಅವ್ರ ಮನೆಗೆ. ನಾನು ನನ್ನ ಗಂಡ ಇಬ್ಬರು ಹೋಗಿದ್ವೆ, ಮಗಿನ ಕೊಟ್ಬಿಟ್ಟು ಬರ್ಮ ಅಂತ. ಅಲ್ಲೂ ಅದೇನು ಮಗಿನ ಹಾಸ್ಪಿಟ್ಲಲ್ಲಿ ಅಷ್ಟೇ ಕಣಕ ನೋಡ್ದವನು, ತಿರ್ಗಿ ತಿರ್ಗಿ ನೋಡ್ಲಿ ತಿರ್ಗಾ. ಅದಕ್ಕೆ ಏನಾಯಿತು, ಬೇಜಾರು ಗಿಲ್ಸ ಮಾಡ್ಕೊಬಿಟ್ನೋ ಏನೋ. ಅವಾಗ ಬಿಟ್ಟಿರ್ತಿರ್ಲಿಲ್ವಲ್ಲ, ಅವ್ರ ಅವ್ವಂಗೆ ಮಾತ್ರ ಎದ್ರಕೊಂಡು ಅವಳು ಹತ್ತು ಮುಂಡೆ ಅವಳಲ್ಲ ಅವಳು ಅವಳು ಇನ್ನೂ ನಿಗ್ರಲಿಲ್ವಲ್ಲಕ್ಕ. ಥೂ, ಎಂತೆಂತರ್ಗ ಬರ್ತದ ಸಾವು, ಅವಳಿಗೆ ಬರಲಿಲ್ಲ ಅವಳಿಗಿನ್ನ. ಅಯ್ಯೋ, ಅವಳು ಅವಳಿಗೆ ಎದ್ರಕೊಂಡು ಇನ್ನೂ ಎದ್ರಕೊಳ್ಳೋನ್ ಕಣಕ್ಕ. ನನ್ನ ನನ್ನ ಮಗಳಿಗೆ ಏನು ಕಷ್ಟ ಕೊಡ್ತಿದ್ರು, ಯಾಕೆ ಕೊಡ್ತಾಯಿದ್ದೀರಿ, ಏನು ಮಾಡಿದಾಳ ಅವಳು ಅಂತ ಒಂದು ಮಾತು ಕೇಳಲಿಲ್ಲ ಕಣಕ್ಕ. ಅವಳು ಪಾಪ ಇವನು ಬರ್ತಿರ್ಲಿಲ್ಲ, ಏನು ಕೇಳ್ಕೊಂಡ್ಬಿಟ್ಟು ಪಾಪ ಎದ್ರಕೊಂಡು ಕೆಲಸ ಮಾಡೋಳು ಕಣಕ್ಕ ನನ್ನ ಮಗಳುವೆ. ಒಸಿ ಹೊಟ್ಟೆ ಉರ್ಸಿದಾಳ ಅವಳು. ಅಯ್ಯೋ ತಾಯಿ, ಅವಳು ಇನ್ನೂ ಬರಲಿಲ್ವಲ್ಲ, ಅವಳು ಬಂದು ಅವಳು ಎಲ್ಲನೂ ನಿಗರ್ಸ್ಕೊಬಿಡ್ಲಿ ಅಂತ ಅಷ್ಟೇ ರಸ ಕಣಕ್ಕ ನನಗಂತೂ. ಎಲ್ಲನ ದಾರಿಲಿ ಹೋಯ್ತಾ ಇರ್ಬೇಕಾದ್ರೆ ಎನ್ನ ಬಂದು ಗುದ್ಬಿಟ್ರೆ ಸಾಕು ಅನ್ಸ್ತದ ಒಂದೊಂದ್ಸಲಿ ಅಂಥವಳು ಅವಳು. ಅವತ್ತು ಮಡ್ಗವನಿ ಲಾಸ್ಗೆ ಮೇಲೆ ಮಡ್ಗವನಿ ಬಂದು ಮಕನ ನೋಡಲಿಲ್ಲ ಕಣಕ್ಕ ಅವನು. ಅದು ಏನು ಹೇಳ್ಕೊಟ್ಲು ಅವ್ರವ್ವ, ಅವ್ರ ಮುಂಡೆ ಅದು ಏನು ಹೇಳ್ಕೊಟ್ಲು, ಮಕನೂ ನೋಡಲಿಲ್ಲ ಮಗಿಂದ. ಬೇಡ ಬೇಡ ಎತ್ಕೋಗ್ರಿ, ನೀವೇ ಸಾಕಳ್ರಿ, ನಾನು ಇನ್ನೊಂದು ಮದುವೆ ಮಾಡ್ಕೊತೀನಿ ಅಂತಾನಲ್ಲಕ್ಕ. ಆ ಮಟ್ಟೆ ಆ ಮಟ್ಟಿಗೆ ಧೈರ್ಯ, ಆ ಮಟ್ಟಿಗೆ ಧೈರ್ಯವಾಗಿ ಹೇಳ್ತಾನೆ ಇನ್ನೊಂದು ಮದುವೆ ಮಾಡ್ಕೊತೀನಿ ನಾನು ಅಂತ. ಅಂದೆ ಕಣಕ್ಕ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಹಿಂಗೆಲ್ಲ ಮಾಡಿದ್ರೆ ಇನ್ನೊಂದು ಮದುವೆದು ಹೆಂಗೈತೆ ಆಗು ಅಂತ ಅಂದ್ಬಿಟ್ಟು ಉಗಿದ್ಬಿಟ್ಟು ಬಂದಿದೆ. ಮಕ್ ಮಕ್ಕಕ್ಕೆ ಸರಿಯಾಗಿ ಉಗಿದ್ಬಿಟ್ಟು ಬಂದಿದೆ. ಅವ್ರು ರವ್ವ ಅಂತಾಳೆ, ಅಯ್ಯೋ ಕೊಟ್ಟು ಹೋಗಿ ಕೊಡೋಗಿ, ಹೋಗೋದು ನಿಮ್ಮ ಮರ್ಯಾದೆನೆ ನಮ್ದೇನಲ್ಲ ಅಂತಾಳೆ. ನನ್ನ ಗಂಡ ನನ್ನ ಗಂಡ ಇವನು ಅಷ್ಟೇನೆ, ಇವನು ಒಸಿ ಆಡದ್ನವಾಗ. ಅಯ್ಯೋ ಬಾ, ಯಾವ ಕಂಪ್ಲೇಂಟು ಬೇಡ ಏನು ಬೇಡ, ಈಗ ದುಡ್ಡು ಇಲ್ಲ ನಂತವ ಓಡ ಓಡಾಡ್ನಾಡಿ ನಾನು ಅಂದ್ಬಿಟ್ಟು ಇವನು ಬಾಯಿ ಮುಚ್ಚಿಸ್ಬಿಟ್ಟ ಕಣಕ್ಕ. ಅವ್ರಿಗೆ ಅದೇ ಸಿಕ್ಕೋಯ್ತು. ಅವ್ರೇನು ಮಾಡ್ಕೊಂಡ್ರು, ಇನ್ನೊಂದು ಮದುವೆ. ಅವನು ನನ್ನ ನನ್ನ ಮಗಳನ್ನ ಬಿಟ್ಟಿರ್ತಿರ್ಲಿಲ್ಲ ಕಣಕ್ಕ. ಅವಳು ಅವ್ರ ಅವ್ವನಿಗೆ ಎದ್ರಕೊಂಡ್ರು ಬಿಟ್ಟಿರ್ತಿರ್ಲಿಲ್ಲ. ಅಂದ್ರೂ ಏನು ಏನಂತ ತುಂಬಿದ್ಲ ತಲೆಗೆ ಅವ್ರ ಮುಂಡೆ, ಇನ್ನೊಂದು ಮದುವೆ ಆಗ್ಬಿಟ್ಟ ಕಣಕ್ಕ. ಏನು ಅವಳು ಸತ್ತಿ ಒಂದು ವಾರ, ನಾವು ಹೋಗಿ ಒಂದು ವಾರಕ್ಕೇ ಹೋಗಿ ಮಾತಾಡ್ಸ್ಕೊ ಜಗಳ ಆಡ್ಕೊಬಂದು ಒಂದು ವಾರಕ್ಕೇ ಮದುವೆ ಆದ ಇನ್ನೊಂದ. ಆಮೇಲೆ ಓಲಿಲ್ಲ ನೀವು, ಏನು ಕೇಳಿಲ್ವೇ, ಏನು ಮಾತಾಡ್ಸ್ಲಿಲ್ಲ ಆಮೇಲೆ ನೀವು? ಇಲ್ಲ ಕಣಕ್ಕ, ಅವ್ರ ಮದುವೆ ಆಗಿದ್ದು ಅಲ್ಲೇ ಹೋಗಿ ಚಪ್ರದ ಮುಂದೆನೇ ನನ್ನ ನನ್ನ ಗಂಡ ಸರಿಯಾಗಿ ಮಕ್ಕುಗ್ದು ಮಾನ ಮರ್ಯಾದೆ ಕಳೆದು ಬಂದ. ನನ್ನ ಮಗನ ನನ್ನ ಮಗಿನ ನಾನು ಸಾಕತ್ತೀನಿ, ನೀವೇನು ಸಾಕ್ಬೇಡ್ರಿ, ಇರೋ ಗಂಟೆ ನಾವು ಸಾಕತ್ತೀವಿ ಅಂತ ಅಂದ್ಬಿಟ್ಟು ಮಕ್ಕುಗ್ಬಿಟ್ಟು ಬಂದ ಕಣಕ್ಕ. ತಿರುಗಿ ನೋಡಲಿಲ್ಲ ನಾವು ತಿರ್ಗಾ ಆಮೇಲೆ. ಸರಿಯಾಗಿ ಮಾಡಿದಿರಿ ಕಲತಿಮ್ಮಿ, ಸರಿಯಾಗಿ ಉಗ್ದಿದ್ದೀರಿ. ಮರ್ಯಾದೆ ಇನ್ನೂ ಸಿಕ್ಕ ಕಳಿಬೇಕಾಯ್ತು ಮದುವೆ ಮನೇಲೆ. ಓ ಬಾರಕ್ಕ, ಹಂಗೆಲ್ಲ ಹೊಟ್ಟೆ ಉರ್ಸೂರು ಕಣ ನಮ್ಮನ್ನ ನಮ್ಮನ್ನ ನೆಮ್ಮದಿಯಾಗಿ ನನ್ನ ಮಗಳಿದ್ದವಾಗ್ಲೂ ನೆಮ್ಮದಿಯಾಗಿ ಬಿಡ್ತಿರ್ಲಿಲ್ಲ ಅವಳು. ಅವ್ರ ಅತ್ತೆ ಯೋ ಒಸಿ ಆಡೋಳೆ, ಅವಳ ಮಗಳಿಗೊಂಥರ ನನ್ನ ಮಗಳಿಗೊಂಥರ ಕಣಕ್ಕ. ಓ ನನ್ನ ಮಗಳನ್ನ ಮ ನಮ್ಮನೆ ಕಳ್ಸಕ್ಕೆ ಆಡೋಳು, ಅವ್ರ ಮಗಳೇನು ಬಂದು ಬಂದು ಕುತ್ಕೊಳ್ಳೋಳಂತೆ. ಅವ್ರ ಅತ್ತೆ ಕಳಿಸ್ತಾ ಹೋದ್ರೆ ಫೋನ್ ನೋಡ್ಬಿಟ್ಟು ಕಳಿಸ್ರಿ ಹೊಸಿಯಾ, ನನ್ನ ಮಗಳನ್ನ ನೋಡಂಗಾಗದೆ ಹಂಗಿಂಗೆ ನಾಟಕ ಆಡಿ ಕರ್ಸ್ಕೊಳ್ಳೋಳಂತೆ ಕಣಕ್ಕ.
ಅಜ್ಜಿ ಅಜ್ಜಿ, ಉಲ್ಲಾಸ್ಗೆ ಗಾಡಿ ಗುದ್ಬಿಟ್ಟತೆ ಕಣಜ್ಜಿ, ಬರ್ರಿ ಬರ್ರಿ ಬರ್ನೆ.
ಅಯ್ಯಯ್ಯಪ್ಪ, ಲೋ ಮಗ ಏನ್ ಹೇಳ್ತಾ ಇದ್ದಿಲ್ಲ? ಅಯ್ಯೋ, ಯಾವ ಕಡೆ ಗೊತ್ಬಿಡ್ತಲ್ಲ, ಎಲ್ ಗೊತ್ತು?
ಅಜ್ಜಿ, ಅಲ್ಲಿ ರೋಡ್ ತವ ಆಟ ಆಡ್ತಾ ಇದ್ವಿ, ಅವಾಗ ಕಣ್ಣ ಮುಚ್ಚಿ ಆಟ ಆಡ್ತಾ ಇದ್ದ. ಅವನು ರೋಡ್ ಕೊಂಟದ, ಅದ್ಯಾವ್ದೋ ಒಂದ್ ಗಾಡಿ ಬಂದು ಗುದ್ಬಿಡ್ತು, ಯಾವ್ದೋ ಅಣ್ಣಂದು.
ಓ ದೇವ್ರಿ, ಏನಪ್ಪ ಏನಪ್ಪ ಹಿಂಗ್ ಮಾಡ್ಗೋಯ್ತು? ಅಯ್ಯೋ, ಅಲ್ಲಿ ಯಾಕ್ರಲ್ಲ ಹೋಗಿದ್ರಿ?
ಬಾ ಬಾ ಬಿರ್ನೆ ಓಮ.
ನಡೀರಕ್ಕ ಬರ್ತೀನಿ, ಅದೇನಾಗಿದೆ ಅದ್ ನೋಡ್ಕೊ ಬರ್ತೀನಿ.
ಮುಂದುವರೆಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ.